ಹಾಸನದಲ್ಲಿ ತಾರಕಕ್ಕೇರಿದ ಪ್ರೀತಂಗೌಡ ಹಾಗೂ ಜೆಡಿಎಸ್ ನಡುವಿನ ಶಿಥಿಲ ಸಮರ. ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಮೈತ್ರಿ ಅಭ್ಯರ್ಥಿ ಪರ ಕೆಲಸ ಮಾಡ್ತಿದ್ದ ಬಿಜೆಪಿ ಮುಖಂಡನ ಮೇಲೆ ಅಟ್ಯಾಕ್. ಬಿಜೆಪಿಯ ಮಾಧ್ಯಮ ವಕ್ತಾರ ಐನೆಟ್ ವಿಜಯ್ ಕುಮಾರ್ ಮೇಲೆ ಹಲ್ಲೆ. ವಿಜಯ್ ಅವರ ಐನೆಟ್ ಶಾಪ್ ಮೇಲೆ ದಾಳಿ ನಡೆಸಿ ಹಲ್ಲೆ. ಹಾಸನದ ಎಂಜಿ ರಸ್ತೆಯಲ್ಲಿರುವ ಅಂಗಡಿ ಮೇಲೆ ಕಿಡಿಗೇಡಿಗಳ ಅಟ್ಯಾಕ್. 30ಕ್ಕೂ ಹೆಚ್ಚು ಯುವಕರ ಗುಂಪಿನಿಂದ ಏಕಾಏಕಿ ದಾಳಿ. ದಾಳಿಯಲ್ಲಿ ಗಾಯಗೊಂಡ ವಿಜಯ್ ಕುಮಾರ್ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ. ಹಾಸನ ಬಡಾವಣೆ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ. ಕಳೆದ ವಿಧಾನಸಭೆ ಚುನಾವಣೆಯಿಂದಲೂ ಪ್ರೀತಂಗೌಡ ಟೀಂ ಜೊತೆ ಅಂತರ ಕಾಯ್ದುಕೊಂಡಿರೋ ವಿಜಯ್ ಕುಮಾರ್ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆದಾಗ ಪ್ರಜ್ವಲ್ ಜೊತೆ ಸೇರಿ ಪ್ರಚಾರ ನಡೆಸುತ್ತಿರೋ ವಿಜಿ ಅವರ ಶಾಪ್ಗೆ ಖುದ್ದು ಭೇಟಿಯಾಗಿ ಅಭಿನಂದಿಸಿದ್ದ ಪ್ರಜ್ವಲ್ ರೇವಣ್ಣ. ಸಾಕಷ್ಟು ಚರ್ಚೆ ಹುಟ್ಟುಹಾಕಿದ ದಾಳಿ. ದಾಳಿಗೆ ಕಾರಣವೇನೆಂಬುವ ಬಗ್ಗೆ ಸಾಕಷ್ಟು ಅನುಮಾನ. ಆಸ್ಪತ್ರೆಗೆ ಭೇಟಿ ನೀಡಿ ಮಾಹಿತಿ ಪಡೆದ ಜೆಡಿಎಸ್ ಶಾಸಕ ಸ್ವರೂಪ್ ಪ್ರಕಾಶ್. ಗಾಯಾಳು ವಿಜಿ ಭೇಟಿಯಾಗಿ ಆರೋಗ್ಯ ವಿಚಾರಿಸಿದ ಶಾಸಕ ಸ್ವರೂಪ್ ಪ್ರಕಾಶ್.
ಅದೇ ನಾನು ಆಫೀಸಲ್ಲಿದ್ದೆ, ಚೆಕ್ ಬರೀತಾ ಇದ್ದೆ. ಯಾರೋ ಒಬ್ಬ ಬಂದು ಒಳಗಡೆಗೆ ಕೇಳ್ದ, ಏ ಯಾರು ನೀವಾ ವಿಜಯ್ ಅಂತ. ಹ್ಞೂ ಹೌದು ನಾನೇನೆ ಅಂತ. ಮಾತಾಡಬೇಕು ಬನ್ನಿ ಅಂತಂದ. ಕೂತ್ಕೊಳ್ಳಿ ಮಾತಾಡೋಣ ಅಂತ ಅಂದೆ. ಇಲ್ಲ ಚೆಕ್ ಬರೀರಿ ಬರೀರಿ ಬರ್ರಿ ಆಮೇಲೆ ಮಾತಾಡೋಣ ಅಂತ ಅಂದ. ನನಗೆ ಇಲ್ಲ ಆಮೇಲೆ ಮಾತಾಡ್ತೀನಿ, ಚೆಕ್ ಬರ್ಬಿಟ್ಟೆ ಮಾತಾಡಿ ಅಂತಂದೆ. ಇಲ್ಲ ಮಾತಾಡೋಣ ಬಾ ಕೂತ್ಕೊ ಆಮೇಲೆ ಬರಿಬೇಕು ಅಂತ. ಅಷ್ಟೊತ್ತಿಗಾಗಲೇ ಎಲ್ಲ ಒಳಗಡೆ ಬಂದು ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ರು. ಅದೇ ಪ್ರೀತಮ್ ಗೌಡನ ಬಗ್ಗೆ ಮಾತಾಡ್ತೀಯಾ, ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ, ಅದು ಯಾವಾಗ ಮಾತಾಡಿದೆ ಅಂತ ಗೊತ್ತಿಲ್ಲ, ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ ಅಷ್ಟೇ ಹೇಳಿದ್ರು. ಯಾವ್ದಾದ್ರು ಹೊರಗೆ ಗೊತ್ತಿಲ್ಲ, 100-150 ಜನದ ಮೇಲಿದ್ರು ಸರ್. ಗ್ಲಾಸ್ ಎಲ್ಲ ಹೊಡೆದಾಕಿದ್ದಾರೆ ಆಫೀಸು ಎಲ್ಲ. ನೋಡ್ಬೇಕು ಆಫೀಸಲ್ಲಿ ಏನೇನು ಡ್ಯಾಮೇಜ್ ಮಾಡಿದ್ದಾರೆ ಅಂತ. ಅದೇ ಯಾವ್ದ್ರಲ್ಲೇ ಮಾಡೋದು ಗೊತ್ತಾಗಿಲ್ಲ. ಫಸ್ಟ್ ಕೈನಲ್ಲಿ ಹೊಡೆದ, ಅದಾದಮೇಲೆ ಎಲ್ಲ ಆಚೆ ಕಡೆ ಆಚೆ ಕಡೆ ಬಾ ಆಚೆ ಕಡೆ ಬಾ ಅಂತಂದು ನಾನು ಅಷ್ಟು ಒಳಗಡೆ. ಅದೇ ಇನ್ನು ಯಾರು ಗೊತ್ತಿಲ್ಲ, ನೋಡಿರೋದು ಜ್ಞಾಪಕ, ಹೆಸರುಗಳು ಗೊತ್ತಿಲ್ಲ ಸರ್. ನೋಡಿದ್ದೀನಿ. ಹೌದು, ಬಿಜೆಪಿ ಕಾರ್ಯಕರ್ತರು ಸರ್. ಪ್ರೀತಮ್ ಗೌಡ ಒಂದು ಕಡೆ ಅವರು ಬಿಜೆಪಿ ಕಾರ್ಯಕರ್ತರು ಈ ಥರ ಮಾಡೋದಿಲ್ಲ, ಪ್ರೀತಮ್ ಗೌಡ ಒಂದು ಕಡೆ ಈ ಥರ ಮಾಡಿದ್ದಾರೆ ಸರ್.